ಇದಿಲ್ಲ ಅಂತದೆ, ಡಾಕ್ಟ್ರ್ ಇಲ್ಲ ಅಂತ.
నీకేం చెప్తా పెద్ద?
ಏನು ನಮ್ಮಲ್ಲಿ ಕೆಲಸ ಮಾಡ್ತೀಯಾ?
ಸರ್, ಇಲ್ಲ ಸರ್.
లేదు లేదంటే ఇప్పుడు వీపు నచ్చుకొని పోతాను, మళ్ళీ నిదానంగా లేదు లేదు అనుకున్నా. నేనేం చేసేకి వెళ్ళలే సార్, డీసీ సార్ ఆర్డర్ అయింది, నేనేం చేసేకి వెళ్ళలే.
ಇವರು ತಗೊಂತೀರ ಸ್ವಲ್ಪ ಹೊರಗಡೆ.
వీడియో
ಮಾಡ್ತೇನೆ ಸರ್.
మాట్లాడు.
ಓಹೋ.
ತೆಗಿಯ, ಎಳಿಯ ಹಿಂದಕ್ಕೆ.
ಹುಷಾರಾಗಿ ಹೇಳ್ಕೊ.
ಹುಷಾರ.
ಚೈನ್ ಹಚ್ಕೊಂಡ.
ಏನು ಇದು ಮಾಡಿ, ಪ್ರೊಸೀಜರ್ ಸ್ಟಾರ್ಟ್ ಮಾಡ್ರಿ. ನನಗೆ I don't want to stand here.
Okay sir.
ಇದು
Medicines ಎಲ್ಲ ಎಲ್ಲಿಟ್ಟಿದ್ದೀರಿ?
ಎಲ್ಲ ಒಳಗಡೆ ಮುಗಿಸ್ಬೇಕು.
ಅಲ್ಲ,
ಸುಮ್ಮನೆ ಆಚೆ ಶೆಟ್ ಹಾಕೊಂಡು.
ಮೆಡಿಸಿನ್ಸ್ ಎಲ್ಲಿಟ್ಟಿದ್ದೀರಾ?
ಫಾರ್ಮಸಿ.
ಅಲ್ಲಿ ತಾನೇ ಕೊಡೋದು, ಇಲ್ಲೇನು ಇಟ್ಟಿಲ್ವಾ?
ಇಲ್ಲೇನಿಲ್ಲ.
ಎಷ್ಟು ಕೊಡ್ತಾರಮ್ಮ ನಿಮ್ಮ ಸಂಬಳ?
ಸರ್?
ನಿಮ್ಮ ಸಂಬಳ ಎಷ್ಟು ಕೊಡ್ತಾರೆ ತಾಯಿ?
ನಮ್ಗೆ 7,000 ಕೊಡ್ತಾರೆ.
7,000. ಎಷ್ಟು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀವಿ?
ಇಲ್ಲ ಸರ್, 6 ಮಂತ್ಸ್.
ಹ್ಞೂ. ಇದು ಇಲ್ಲಿ ನೋಡೋರು ಯಾರು ನಿನ್ನ ಬಿಟ್ಟರೆ?
ಅಪ್ಪಾಜಿ.
ಡಾಕ್ಟ್ರ್ ಇದ್ದಾರೆ ಸರ್, ಡಾಕ್ಟರ್ ಶ್ರೀನಾಥ್.
ಇಲ್ಲ.
ಏನು MBBS?
ಏನಮ್ಮ ಡಾಕ್ಟರ್ಸ್ ಇಲ್ಲ, ನಾನು ಆಚೆ ಇದ್ದೀನಿ. ಡಾಕ್ಟರ್ ಹೆಸರೇನು?
ಸರ್?
ಡಾಕ್ಟರ್ ಹೆಸರೇನಮ್ಮ?
ಡಾಕ್ಟರ್ ಶ್ರೀನಾಥ್ ಸರ್.
ಎಲ್ಲಿದ್ದಾರೆ ಶ್ರೀನಾಥ್ ಅವರು ಈಗ?
ಅವ್ರು bangarpet ಗೆ ಹೋದ್ರು ಸರ್.
ಯಾಕೆ ಮತ್ತೆ ಯಾಕೆ ತೆಗ್ದಿದ್ದೀರಾ?
ಬಿಟ್ಟು ಹೋಗ್ಬಿಟ್ರಾ?
ಹಾಂ ಸರ್.
ಏನು ವರ್ಕೌಟ್ ಆಗಿಲ್ಲ. ಏನವರು?
ಒಳ್ಳೆ.
MBBS ಡಾಕ್ಟ್ರಾ?
ಸರ್ ಸರ್ ಸರ್
ಇಲ್ಲ, ಡಾಕ್ಟರ್ ಮೀರನಾ? ಹಾಂ.
ಏನ್ ಡಾಕ್ಟರ್ ಸಾಹೇಬ್ರೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೋಬೇಕು, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸ್ವಾಮಿ, ಕೂತ್ಕೊಳ್ಳಿ ನೀವು. ಬನ್ನಿ, ಕೂತ್ಕೊಳ್ಳಿ. ನೀವು ನಾನು ಕೂತ್ಕೊಂತೀನಿ, ಕೂತ್ಕೊಳ್ಳಿ. ಬನ್ನಿ ಬನ್ನಿ.
ಪೇಷಂಟ್ಸ್ ಎಲ್ಲಿದೆ ಸರ್?
ಓಪನ್ ಮಾಡಿ, ಓಪನ್ ಮಾಡಿ.
ಸರ್.
ಏನು?
ತಾಲೂಕು.
ಇಲ್ಲ.
ಇದನ್ನ ಹಾಕ್ಬಿಟ್ಟೆ ಸರ್.
ಆಯ್ತು ಆಯ್ತು ಆಯ್ತು, ತೊಗೊಂಡಿದ್ದೀನಿ ತೊಗೊಂಡಿದ್ದೀನಿ.
Photos ತಗೋ.
ಬನ್ನಿ, ನಿಂತ್ಕೊಳ್ಳಿ ನೀವು ಬನ್ನಿ.
ಬನ್ನಿ ಸರ್.
ಹೋಗಿ.
ಹೋಗಿ ಸರ್, ಹೋಗಿ ಸರ್.
ತಿರುಪತಿಗೆ ಹೋಗಿ. ನಾನು ಈಗ ತಿರುಪತಿಗೆ ಹೋಗ್ಬೇಕು.
ಬಂದಿದ್ದೆ ಸರ್ ಊರಿಗೆ.
ಹಾಂ.
ಹೋಗಿಲ್ಲ, ಮಾಡಲಿಲ್ಲ.
ಹೌದಾ? ಆಯ್ತು, ಕ್ಲೋಸ್ ಮಾಡ್ಬೋಣ ಮಾಡ್ಬೋಣ. ಹ್ಞೂ.
ನಿಮ್ಗೆ ಕಷ್ಟ ಬೇಡ, ನಾವೇ ಮಾಡೋಣ.
ಸರ್.
ನೀವು ಸುಮ್ಮನೆ ಕಷ್ಟ ಬೀಳೋದು ಬೇಡ.
ಇದೆಲ್ಲ ತಗೋ, ಇದನ್ನೆಲ್ಲ ಫುಲ್.
ಎಲ್ಲ ಆಗಿದೆ ಸರ್, ಎಲ್ಲ ಎಲ್ಲ ಆಗಿದೆ.
ವಿಡಿಯೋ ಮಾಡ್ಕೊಳ್ಳಿ.
ಏನು ಇದು?
ಕಿಚನ್ ಸರ್ ಇದು. ಜನ ಸ್ಟೆತ್ ಎತ್ಕೋ, BP operator ಎತ್ಕೋ.
ಹ್ಞೂ. BP operator ಇದೆನಾ?
ನಡಿ ನಡಿಯೋ.
ಹ್ಞೂ.
ನರಸಿಂಹಮೂರ್ತಿಗಳು.
ನೀನೇ ಲೈಟ್ಸ್ ಎಲ್ಲ ಆಫ್ ಮಾಡು.
ಸರ್, ಹಾಂ ಸರ್.
ನೀನು ನಿಂತ್ಕೋಬೇಕು, ಇಲ್ಲಿದೆಯಾ ನೀನು? ನೀನು ನಿಂತ್ಕೋಬೇಕು. ನೀನು ಏಂತಕ್ಕೆ ಅಂದ್ರೆ ಹೆಂಗೇಳು? ಫೋಟೋ ತೆಗಿಯಪ್ಪ.
ಫೋಟೋ ತೆಗೆದ್ಬಿಟ್ಟು ಆಮೇಲೆ ಇದು ಮಾಡೋದು.
ಹ್ಞೂ.
ಯಾವ್ದು ಲಾಕ್ ಮಾಡಿದ್ಯಾ?
ಸರ್.
ಇದು ಫಸ್ಟು ಅಲ್ಲೆಲ್ಲ ಲೈಟ್ಸ್ ಎಲ್ಲ ಆಫ್ ಮಾಡಿದ್ರೆ,
ಲೈಟ್ಸ್ ಆಫ್ ಮಾಡಿ.
ಲೈಟ್ಸ್ ಆಫ್ ಮಾಡಿಬಿಟ್ಟು ಲಾಕ್ ಮಾಡ್ಬಿಡಿ ಎರಡು ಕಡೆ.
ಸಿದ್ದೆ ಈ ಕಡೆ ಒಳಗಿಂದ ಲಾಕ್ ಮಾಡಿಬಿಟ್ಟು
ಸರ್. ನಿಮಿಷ, ಅದು ಮೆಡಿಸಿನ್ ಎಲ್ಲ ವೀಡಿಯೋ ಮಾಡ್ಕೊಂಬರ್ತೀನಿ ಸರ್.
ಮಾಡ್ಬಿಡು. ರೆಕಾರ್ಡ್ ಮಾಡಿದ್ಯಾ? ಅದಿಲ್ಲ ಕಡೆ ನೋಡಿ
ಹಾಂ, ಬರೀ ಕೊಡಿ.
ನೋಡಿ.
ನೋಡಿ, ಇನ್ನೊಂದ್ಸರಿ ಮಾಡ್ಕೊ.
ಸರ್, ಮೊನ್ನೆ ಕೇಸ್, ಕೋರ್ಟ್ ಕೇಸಲ್ಲಿ ನಿಮ್ಮ ನಾಲ್ಕು ಇರ್ಬೋದು, ಒಂದು ಡಾಕ್ಟರ್ ಬಂದಿದ್ದು, ಇವ್ರನ್ನ ಕಳಿಸಿದ್ಯಾ ನೀನು MBBS doctor ಅಂತೀವಿ ನೀವು.
ಹಾಂ ಹಾಂ.
ಆ ಕೇಸ್ ಇದು.
ಕೀ ಕೊಡು.
ಅಲ್ಲ, ಇದು ಕೀಗಳು ಕೊಡ್ತೀನಿ ನಾನು.
ಬಟ್ಟೆ ಸುತ್ತಬಿಡು.
ಒಂದು ಸೆಕೆಂಡ್, ಇನ್ನೂ ಐತೆ. ನಾನು ಕೊಡ್ತೀನಿ ಆಮೇಲೆ. ಹ್ಞೂ.
ಇಲ್ಲೇ ಅಲ್ಲೆಲ್ಲ ಬಿದ್ದಿರ್ತದೆ ಬಿಡು, ಮಾಡು.
ಜಾಸ್ತಿ ಇದೆ.
ಇಲ್ಲ.
ನಾನು ದೂರದಿಂದ ತೆಗಿಯೋ. ಓಯ್ ಜಯಚಂದ್ರ.
ಸರ್. ಸರ್.
ಎಲ್ಲಿ ಬರೋದು? ಹ್ಞೂ, ಕಾಣಿಸೋದಲ್ಲ ಪಕ್ಕ. ಹಾಗಾದ್ರೆ ಇನ್ಫಾರ್ಮೇಶನ್ ಹೋಗಿದೆ. ಅದು ಹೆಂಗೋಯ್ತು, ಅದು ಹೆಂಗೋಯ್ತು ಅಂತ ಅಲ್ಲಿ ಅಕ್ಕಪಕ್ಕ ಕೇಳಬೇಕು. ಅವನು ಯಾರು ರತ್ನಾಕರ್ ರೆಡ್ಡಿನೋ ಯಾರೋ ಇನ್ನೊಬ್ಬ ಯಾರೋ, ಅವ್ರ ಅಕ್ಕಪಕ್ಕ ಯಾರನ್ನಾರು ಕೇಳಿದೆ, ಡಾಕ್ಟರ್ ಫೀಸ್ ತಗೊಂಡಾರ లేదా ಅಂತ. ನೀವು ಕ್ವಾಕ್ ನೀವು ಆಫೀಸ್ ಹತ್ರ ಹೋಗ್ಬಿಡ್ರಿ.
ಈಗ ಅವನು ಇಲ್ಲ ಅಂತಂದ್ರೆ ಎಲ್ಲ ಮಾಡ್ಕೊಂಡು ಲಾಕ್ ಮಾಡ್ಕೊಂಡು ಬಂದಿರ ನಾವು.
ಹ್ಞೂ, ಏನಾಗಿದೆ? ನೀವು ಕಳಿಸಿ ಯಾರಿದ್ರಲ್ಲ. ಈ ಸ್ಟೇಟ್ ಮಾಡ್ತೀವಲ್ಲ, ಫೀಸ್ ಬಿಲ್ಡಿಗೆ ಪ್ರದೇಶದ ಕಳಿಸಿ ಆಗ್ತದೆ.
ಸಿಸರ ಅಂಗಡಿ.
ಬೇಡ.
లేదు సార్.
ఎవరి పేరుమా?
శ్రీనివాస్ అంటే ఇక్కడ ఉన్నారు సార్.
శ్రీనివాసులు పోయినారా?
శ్రీనివాస్ లేకపోతే సుల్తాన్.
ಬನ್ನಿ ಸರ್. ತೆಗ್ದಿದ್ದಾರೆ, ಅವರಿಲ್ಲ.
ಹಾಂ,
ಪೊಲೀಸ್ ತೆಗ್ದಿದ್ದಾರೆ, ಅವರಿಲ್ಲ ಸರ್.
ಹ್ಞೂ, ಸೀಸ್ ಮಾಡಿಪ್ಪ, ಇದು ಸೀಸ್ ಮಾಡಿ.
ಹಾಂ
ಸ್ಟೆತ್ತು, BP apparatus ಎಲ್ಲ ಇದೆ. ಸುಮ್ಮನೆ ರಿಸ್ಕ್ ತಗೊಬಿಡಿ.
అమ్మా, మీ వాళ్ళకి ఎంత చెప్పినానో మేము అప్లై చేసుకోవాలి. వాళ్ళు రామచంద్రకి మేము షిఫ్ట్ అవుతాము అట్లా ఇట్లా అంటే వాళ్ళు షిఫ్ట్ కాలే ఏమైనా ఊరికే కథలు చెప్తారు వాళ్ళు.
ఏం లేదులే సార్.
ನಾವು 5 ತಂಡಗಳನ್ನು ರಚನೆ ಮಾಡಿ ಏಕಕಾಲದಲ್ಲಿ ಜಿಲ್ಲೆಯಾದ್ಯಂತ ಕ್ಲಿನಿಕ್ಗಳನ್ನ ರೈಡ್ ಮಾಡಿರೋದು. ಅದು 8 ಕ್ಲಿನಿಕ್ಕು ರೈಡ್ ಆಗಿರೋದು. ಒಂದೇ ದಿವಸ 8 ಕ್ಲಿನಿಕ್ಕು ಅಂತಂದರೆ ಇದು highest in a day. So ಇದ್ರದ್ದು ಏನು ಉದ್ದೇಶ ಆ್ಯಕ್ಚುಲಿ ಒಂದೇ ಸರಿ ಈ ಥರ ಮಾಸಾಗಿ ಮಾಡೋದು ಅಂತಂತಂದರೆ, ನೆಟ್ವರ್ಕ್ ಎಷ್ಟು ಇಟ್ಕೊಂಡಿದ್ದಾರೆ ಈ ನಕಲಿ ಕ್ಲಿನಿಕ್ಗಳು ಅಂದರೆ ವಾಟ್ಸಪ್ ಗ್ರೂಪ್ ಮಾಡಿರ್ತಾರೆ ಏನೋ, ಒಂದು ಕ್ಲಿನಿಕ್ ಜಿಲ್ಲೆಯಲ್ಲಿ ಒಂದು ಕ್ಲಿನಿಕ್ ಹೋಗಿ ಸೀಸ್ ಮಾಡಿದರೆ ಇನ್ನು ಮಿಕ್ಕಿದ್ದೆಲ್ಲ ಕಡೆಯೂ ಮೆಸೇಜ್ ಹೋಗ್ಬಿಟ್ಟು ಎಲ್ಲ ಕಡೆಯೂ ನಾವು ಹೋದರೆ ಯಾರೂ ಇರಲ್ಲ, ಲಾಕ್. ಇದನ್ನು ಸುಮಾರು ಒಂದು 2-3 ತಿಂಗಳಿಂದ ನಾನು ಅಬ್ಸರ್ವ್ ಮಾಡಿದೆ. ಇವನ್ ಖುದ್ದಾಗಿ ಲಾಸ್ಟು ಒಂದು 15 ಡೇಸ್ ಬ್ಯಾಕು ನಾನೇ ಖುದ್ದು ಹೋದರೆ ಒಂದು ಬಲಮಂದೆ ಅಂತ ಲಾಸ್ಟು ಬಂಗಾರಪೇಟೆ ತಾಲೂಕು, ಅಲ್ಲಿ ಒಬ್ಬ ಇಟ್ಕೊಂಡಿದ್ದಾನೆ ಬೋರ್ಡು, ಏನಿರಲ್ಲ, ನಮ್ಮ ಇವರ ಒಂದು ಬಾಡಿಗೆಗೋ ಏನೋ ಕೊಟ್ಟಿರ್ತಾರೇನೋ ಅವ್ರು, ಮತ್ತೆ ಊರು ಜನ ಎಲ್ಲ ಬಂದ್ಬಿಟ್ಟು ಇಲ್ಲ ಸರ್ ನಮ್ಗೆ ಗೊತ್ತಿರಲಿಲ್ಲ, ಸೊ ನಾವು ಮುಚ್ಚಳಿಕೆ ಬರ್ಕೊಡ್ತೀವಿ, ಇನ್ಮೇಲೆ ಈ ಥರ ಇದು ಮಾಡಲ್ಲ ಅಂತಂತ ಹೇಳಿದರು. That's fine. ಇನ್ನೊಂದು 2 ಕ್ಲಿನಿಕ್ ಕ್ಲೋಸ್ ಮಾಡಿದ್ವಿ. ಸೊ ಈ ಥರ ಮಾಹಿತಿ ಲೀಕಾಗಿ ಅವರು ಎಚ್ಚೆತ್ಕೊಂಡು ಎಸ್ಕೇಪ್ ಆಗೋ ಅಂತ ಇದಿತ್ತು. ಸೊ ನಾವು ರೈಡ್ ಸಕ್ಸಸ್ ಆಗ್ತಾಯಿರಲಿಲ್ಲ. ಅದಕ್ಕೆ ನಿನ್ನೆ ನಾವು ಆ್ಯಕ್ಚುಲಿ ನಮ್ಮ ಸೆಲೆಕ್ಟಿವ್ ಆಫೀಸರ್ಸ್ನ ನಾನು ಇದು ಮಾಡಿಕೊಂಡು, ಸೊ ಒಂದೊಂದು ತಂಡ, ಒಂದೊಂದು ತಾಲೂಕು ಒಂದೊಂದು ತಂಡ ಅಂತ ಮಾಡಿ, ಸೊ ಏಕಕಾಲದಲ್ಲಿ ಅವರ ಮೆಸೇಜು ಇನ್ನೊಂದು ಕೊಡೋದಕ್ಕೆ ಮೊದಲೇ ಸೊ ಅಟ್ ಎ ಟೈಮ್ ಎಲ್ಲ ಕಡೆನೂ ಹೋಗಬೇಕು ಅಂತ ಅದು ಮಾಡಿ, ಸೊ ಅತ್ಯಂತ ಹೆಚ್ಚು ಶ್ರೀನಿವಾಸಪುರ ತಾಲೂಕಲ್ಲಿ 6 ಕ್ಲಿನಿಕ್ ನಾವು ಮಾಡೋಕ್ಕಾಯಿತು. ಆ ಪ್ರೊಸೀಜರೆಲ್ಲ ಫಾಲೋ ಮಾಡಬೇಕು. ಸೊ ನಮ್ಮಲ್ಲಿರೋ ಅಂಥ ತಂಡಗಳು ಮತ್ತು ಸ್ಟಾಫ್ ಇದರಿಂದ ಶ್ರೀನಿವಾಸಪುರದಲ್ಲಿ 6 ಕ್ಲಿನಿಕ್ಕು, ಒಂದು ಮುತ್ತಕಪಲ್ಲಿ, ಇನ್ನೊಂದು ಶ್ರೀನಿವಾಸಪುರ ಪ್ರಾಪರು, 4 ಕ್ಲಿನಿಕ್ಕು ಗೌನಿಪಲ್ಲಿ. ಸೊ 6 ಕ್ಲಿನಿಕ್ಕು ಸೀಸ್ ಆಗಿದೆ. ಕೋಲಾರ ತಂಡ ಡಾಕ್ಟರ್ ನಾರಾಯಣಸ್ವಾಮಿ ಹಾಗೂ ನಮ್ಮ ನೋಡಲ್ ಆಫೀಸರು ಡಾಕ್ಟರ್ ನಾರಾಯಣಸ್ವಾಮಿ ಅವರು, ಅವರ ತಂಡ. ಸೊ ಒಂದು ಕ್ಲಿನಿಕ್ಕು ಮಾಡಿದ್ದಾರೆ, ಇನ್ನು ಮಿಕ್ಕಿದ್ದು ಮೆಸೇಜ್ ಹಂಗೋ ಇದಾಗ್ಬಿಟ್ಟು ಮತ್ತು ಮಿಕ್ಕಿದ್ದು ಒಂದೆರಡು ಕ್ಲಿನಿಕ್ಕು ಅವ್ರು ಯಾರೂ ಇಲ್ಲ, ಬೀಗ ತಂತಾನೆ ಇದಾಕೊಂಡು ಹೋಗಿದ್ರು. ಆಮೇಲೆ ಬಂಗಾರಪೇಟೆ ತಂಡಕ್ಕೂ ಆ್ಯಕ್ಚುಲಿ ಒಂದು 2 ಅಥವಾ 3 ಕಡೆ ಹೋಗಿದ್ದಾರೆ, ಅದೂ ಇದಾಗಲಿಲ್ಲ. KGF ಒಂದು ಕ್ಲಿನಿಕ್ಕು ಕ್ಲೋಸ್ ಆಗಿದೆ. ಸೊ ಹೀಗೆ ಇವತ್ತು ಸಕ್ಸಸ್ಫುಲ್ಲಾಗಿ ನಮ್ಮೆಲ್ಲ 5 ತಂಡಗಳಿಂದ ಸಕ್ಸಸ್ಫುಲ್ಲಾಗಿ ನಾವು ಸೀಸ್ ಮಾಡಿದ್ದೀವಿ. ಇವರೆಲ್ಲನೂ ಕ್ವಾಲಿಫಿಕೇಷನ್ ಇಲ್ಲ, ಅವರು ಮಾಡೋವಾಗಿಲ್ಲ. ಅದನ್ನು DC ಅವ್ರ ಹತ್ರ ಕರೆದು ಒಂದು ಸ್ಪೀಕಿಂಗ್ ಆರ್ಡರ್ ಕೊಟ್ಟು ವಾಲಂಟಿಯರಾಗಿ ಕ್ಲೋಸ್ ಮಾಡ್ಕೊಳ್ಳಿ ಅಂತ ಹೇಳಿರೋವಂಥವರು ಅದು ಪಾಲನೆ ಮಾಡದೆ ಮತ್ತೆ ಓಪನ್ ಇದ್ದು 8 ಕ್ಲಿನಿಕ್ಸು ಇವತ್ತು ಕ್ಲೋಸ್ ಆಗಿದೆ. ಇನ್ನೂ ಕೆಲವು ಕ್ಲಿನಿಕ್ಸ್ ಇದ್ದಾವೆ, ಇನ್ನೊಂದು 10ರಿಂದ 15 ಕ್ಲಿನಿಕ್ಕು ಸ್ಪೀಕಿಂಗ್ ಆರ್ಡರ್ ಕೊಟ್ಟಿರೋದು ನಾವು ಕ್ಲೋಸ್ ಮಾಡಬೇಕಾಗಿರೋದಿದೆ. ಅದು ಸ್ವಲ್ಪ ಡಿಲೇ ಯಾಕೆ ಆಗ್ತಾಯಿದೆ ಅಂತಂದರೆ ಈಗ ಹೇಳಿದ ರೀಸನ್ನು, ಒಂದು ಕ್ಲಿನಿಕ್ ಏನಾದರೂ ಮಾಡೋಕ್ಕೋದ್ರೆ ಇನ್ನು ಮಿಕ್ಕಿದ್ದೆಲ್ಲ ಇಡೀ ಜಿಲ್ಲೆಯಲ್ಲಿ ಅವ್ರದ್ದು ನೆಟ್ವರ್ಕಿಂಗ್ ಇದೆ, ಎಚ್ಚೆತ್ಕೊಂಡು ಅವರು ಕ್ಲೋಸ್ ಮಾಡಿಕೊಂಡು, ಬೋರ್ಡಂತೂ ಇರಲ್ಲ, ಸುಮಾರು ಕಡೆ ಬೋರ್ಡು ಅವ್ನ ಡಾಕ್ಟ್ರ್ ಹೆಸರು ಇರಲ್ಲ, ಬಟ್ ಕ್ಲಿನಿಕ್ ಇದು ಮಾಡ್ತಾ ಇರ್ತದೆ ಒಳಗಡೆ. ಸೊ ಹಾಗಾಗಿ ಅದನ್ನು ಇನ್ನೊಂದು ಸರಿ ಮತ್ತು ಈಗ ವೆರಿ ಶಾರ್ಟ್ಲಿ ಪ್ಲ್ಯಾನ್ ಮಾಡಿಬಿಟ್ಟು ಇನ್ನು ಮಿಕ್ಕಿರೋ ಕ್ಲಿನಿಕ್ಗಳನ್ನ ಇದೇ ಥರ ಸೀಸ್ ಮಾಡುವಂಥ ವ್ಯವಸ್ಥೆ ಯೋಚನೆ ಇದೆ. KGF 1, ಕೋಲಾರ 1, ಕೋಲಾರ 2.
ಕೋಲಾರ 2.
ಆಮೇಲೆ ಇದರಲ್ಲಿ ಬಂಗಾರಪೇಟೆ ಟೀಮ್ಗೆ ಆ್ಯಕ್ಚುಲಿ ಅವರು ಹೋಗೋಷ್ಟೊತ್ತಿಗೆ ಅವ್ರು ಯಾರೂ ಅದೇ ಈ ಥರ ಇನ್ಫಾರ್ಮೇಷನ್ ಹೆಂಗೆ ಇದಾಯಿತು, ಒಂದು 2 ಕಡೆ ಇದಾಗಲಿಲ್ಲ, 2 ಕಡೆ ಹೋಗಿದ್ದಾರೆ.
ಐದು ಟೀಮ್ನಲ್ಲಿ ಯಾರ್ಯಾರು ಇದ್ರು ಸರ್ ಡಾಕ್ಟರ್ಗಳ ಹೆಸರು?
ಕೋಲಾರ ಟೀಮನ್ನು, ಕೋಲಾರ ಟೀಮು ಹೆಡೆಡ್ ಬೈ, ಅಂದರೆ ನಾವು ತಾಲೂಕಲ್ಲಿ ಸೀಸಿಂಗ್ ಕಮಿಟಿ ಅಂತ ಮಾಡಿದರೆ ಅದರದ್ದು head taluk health officer doctor Narayana Swamy, accompanied by ನಮ್ಮ nodal officer, programme officer doctor Narayana Swamy ಅವರು ಕೋಲಾರ ತಂಡ. ಶ್ರೀನಿವಾಸ್ಪುರದ್ದು ಡಾಕ್ಟರ್ ಶರೀಫು ಮತ್ತು ಡಾಕ್ಟರ್ ಚಂದನ್,
ಎರಡು ಸಪ್ರೇಟ್ ಟೀಮ್ ಮಾಡ್ಕೊಂಡಿದ್ವಿ.
ಸಪ್ರೇಟ್ 2 ಟೀಮ್ ಆಗಿತ್ತು. ಮತ್ತು ಬಂಗಾರಪೇಟೆದು ಡಾಕ್ಟರ್ ಸುನೀಲ್ ಕುಮಾರ್ ಅಂತ ತಾಲೂಕು ಆರೋಗ್ಯಾಧಿಕಾರಿ ಹಾಗೂ ಬಂಗಾರಪೇಟೆಯ ನೋಡಲ್ ಅಧಿಕಾರಿ ಪ್ರಸನ್ನ, ಡಾಕ್ಟರ್ ಪ್ರಸನ್ನ ಅಂತ. ಆಮೇಲೆ KGFದು headed by doctor Padmavathi.
Doctor Padmavathi, doctor Ravikumar Srinivas.
Srinivaspur team doctor Sharifu accompanied by ನಮ್ಮ ನೋಡಲ್ ಆಫೀಸರು ಡಾಕ್ಟರ್ ರವಿಕುಮಾರ್.
ಸರ್, ಒಟ್ಟು ಎಷ್ಟು ಮಾಡಿರೋದು ಇವತ್ತು?
ಇವತ್ತು 8 ಕ್ಲಿನಿಕ್ಕು ಸೀಸಾಗಿದೆ.
ಜಾಸ್ತಿ ಬರುತ್ತಾ ಸರ್? ಶ್ರೀನಿವಾಸಪುರ 6.
bangarpet ಒಂದು,
ಕೋಲಾರ ಒಂದು.
ಕೋಲಾರ ಒಂದು,
ಕೋಲಾರ ಎರಡು.
ಒಂದು.
ಎರಡರಲ್ಲಿ ಒಂದು ಅಫಿಷಿಯಲಾಗಿ ಸೀಸ್ ಆಗಿದೆ, ಇನ್ನೊಬ್ಬ ಹೋಗಿದ ತಕ್ಷಣ ನಮ್ಮ ಇದ್ರ ಮುಂದೆನೇ ಆ್ಯಕ್ಚುಲಿ ಹಾಕ್ಕೊಂಡು ಹೊಟ್ಟೋಗಿದ್ದಾನೆ.
ಒಂದು. ಅವನು ಎಸ್ಕೇಪ್.
ಅದನ್ನು ಸೀಸಿಂಗ್ ಅಂತ ಹೇಳ್ಬಿಟ್ಟು ನಾನು ತಗೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದು ಆ್ಯಕ್ಚುಲಿ 8 ಮಾಡಿರೋದು. ಅದನ್ನು ಆನ್ ರೆಕಾರ್ಡ್ ತೋರಿಸ್ಬೇಕಂದ್ರೆ ನಾನು ಆ್ಯಕ್ಚುಲಿ 7 ಅಂತ ತೋರಿಸಿ ಅದನ್ನು ಮತ್ತೆ ಅಫಿಷಿಯಲಾಗಿ ಬೀಗ ಮುದ್ರೆ ಹಾಕಬೇಕು ನಮ್ಮ ಕಡೆಯಿಂದ ಹಾಕಿ.
ಮುಳಬಾಗಿಲು, KGF, Malur ಅಲ್ಲ, ಮಾಸ್ತಿ ಅಲ್ಲೆಲ್ಲ ಓಪನ್ ಆಗಿ ನಡೀತಾ ಇದೆ.
Mulbagal KGF ಅಲ್ಲಿ ಒಂದಾಗಿದೆ, ಮಾಲೂರು ಮತ್ತು ಮುಳುಬಾಗಿಲು. ಇವತ್ತು ನಾನು ಆ್ಯಕ್ಚುಲಿ ಆ ಟೀಮ್ಗಳು ಮಾಡೋಕ್ಕೆ ಯಾಕೆ ಆಗಲಿಲ್ಲ ಅಂತಂದರೆ ಒಬ್ರದ್ದು ನಮ್ಮ ಅದಕ್ಕೆ ಸೀಸಿಂಗ್ ಕಮಿಟಿ ಹೆಡ್ಡೆ ತಾಲೂಕಲ್ಲಿ THO
ಅಲ್ಲ, ಇದು ಕೋಲಾರ ಟೌನಲ್ಲೇ ಇರೋದನ್ನೇ ಇದು ಜಿಲ್ಲಾ ಪಂಚಾಯತಿಂದ ಅರಳಿ ಗೇಟ್ವರೆಗೂ ಹೋದಾಗ 4 ಕೇಸ್ ಇತ್ತು.
ಸರ್ ಡೆಫಿನೆಟಾಗಿ ಇದ್ದಾವೆ. ನಮ್ಮ I have got in my bucket all list, but ಒಂದು ದಿವಸ ಇವತ್ತು
ಅಲ್ಲ, ನಿಮ್ಗೆ ಭಯನಾ?
ಹೇಳಿ ಸರ್.
ಅಬ್ಸಲ್ಯೂಟ್ಲಿ not ಹಂಗಿರೋ
ಅಲ್ಲ, ನಾನು ಕೇಳ್ತಿರೋದು ಇದೇನು ಗಾಂಜಾ ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡು ಕೊಟ್ಟರು ಆ ಥರದ್ದಲ್ಲ. ಓಪನ್ ಆಗಿ ಅವ್ರು ಓಪನ್ ಆಗಿ ಇಟ್ಕೊಂಡು ಅಂಗಡಿ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂದ್ರೆ ಯಾಕೆ ನಮ್ಮ ಕೈಲಿ ನಿಲ್ಸಕ್ಕಾಗಲ್ಲ?
ಅಬ್ಸಲ್ಯೂಟ್ಲಿ ಏನಿಲ್ಲ ಸರ್. 200% ನಾವು ಮಾಡೇ ಮಾಡ್ತೀವಿ ಅಂತ ಪಣ ತೊಟ್ಟಿದ್ದೀವಿ. ಇದಕ್ಕೆ DC ಅವರಾಗಲಿ ಮತ್ತು ಬೇರೆ ಎಲ್ಲನೂ ಸಪೋರ್ಟ್ ಇದೆ. SP ಅವರು, DC ಅವರೆಲ್ಲನೂ ಏನು ಸಪೋರ್ಟ್ ಬೇಕು ಡಾಕ್ಟ್ರೆ, ನಮ್ಗೆ ನಾಳೆ ಇದೆ, ನೀವು ಹೋಗಿ ಮಾಡಿ ಅನ್ನೋದು ಇದಿದೆ. ನಾನು ಬಂದ ಮೇಲೆ ತಂಡಗಳನ್ನ ರಚನೆ ಮಾಡಿ ಮಾಡಿರೋದು ಒಂದು 5 ಟೀಮು ಒಂದೊಂದು ಅಥವಾ ಎರಡೆರಡು ಮೂರು ಮೂರು ಮಾಡ್ಬೋದು ಒಂದು ದಿವಸಕ್ಕೆ. ಸೊ ಇವತ್ತಿನ ಮಟ್ಟಿಗೆ 8 ಕ್ಲಿನಿಕ್ಕನ್ನು ಮಾಡಿದ್ದೀವಿ. ಗ್ರ್ಯಾಜುಯಲಿ ನಾವು ಎಲ್ಲ ಯಾವುದನ್ನು ಬಿಡುವಂಥ ಇದೇನಿಲ್ಲ.
ಮೊನ್ನೆ.